ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಸಮಸ್ತ ಭಕ್ತಾಭಿಮಾನಿಗಳಿಗೆ ನಮಸ್ಕಾರ. ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ಇತ್ತೀಚೆಗೆ ಒಂದೆರಡು ದಿನಗಳ ಹಿಂದೆ ಯಾತ್ರಿಕರೆಂದು ಹೇಳಲಾಗುತ್ತಿರುವ ವ್ಯಕ್ತಿಯೊಬ್ಬರಿಗೆ ಒಂದೆರಡು ಮಂದಿ ಯುವಕರು ಹಲ್ಲೆ ನಡೆಸುತ್ತಿರುವಂಥ ಒಂದು ವಿಡಿಯೋ ನಾನು ನೋಡಿದೆ. ಬಹುಶಃ ಇದೆಲ್ಲ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸಹ ಈ ಒಂದು ವಿಡಿಯೋ ವೈರಲ್ ಆಗಿದೆ. ಬಹುಶಃ ಈ ಬಗ್ಗೆ ಹೆಚ್ಚಿನ ಮಾಧ್ಯಮಗಳಲ್ಲಿ ಕೆಲವೊಂದು ತಪ್ಪು ಮಾಹಿತಿಗಳು ಪ್ರಸಾರವಾಗ್ತಾ ಇದೆ. ಸುಬ್ರಹ್ಮಣ್ಯದಲ್ಲಿ ವಸತಿ ಗೃಹ ಅಂದ ತಕ್ಷಣ, ಅದು ದೇವಸ್ಥಾನದ ಆಸುಪಾಸಿನಲ್ಲಿರುವಂತಹ ವಸತಿ ಗೃಹ ಅಂದ ತಕ್ಷಣ ಸಾರ್ವಜನಿಕರಲ್ಲಿ ಸಾಮಾನ್ಯವಾಗಿ ಅದು ದೇವಸ್ಥಾನದ ವಸತಿ ಗೃಹ ಎಂಬಂತ ಕಲ್ಪನೆ ಬರ್ತಾ ಇದೆ. ಈ ಮೊನ್ನೆ ನಡೆದಂತಹ ಈ ಒಂದು ಹಲ್ಲೆ, ಯುವಕರು ವ್ಯಕ್ತಿಯೋರ್ವನಿಗೆ ಹಲ್ಲೆ ನಡೆಸುತ್ತಿರುವಂತಹ ವಿಚಾರ ದೇವಸ್ಥಾನಕ್ಕೆ ಸಂಬಂಧಪಟ್ಟದಲ್ಲ. ಸುಬ್ರಹ್ಮಣ್ಯದಲ್ಲಿ ದೇವಸ್ಥಾನದ ವಸತಿ ಗೃಹಗಳಿಗಿಂತಲೂ ಹೆಚ್ಚು ಖಾಸಗಿ ವಸತಿ ಗೃಹಗಳಿದ್ದು, ಸುಬ್ರಹ್ಮಣ್ಯದಲ್ಲಿ ಅದೊಂದು ದೊಡ್ಡ ಮಟ್ಟದ ಒಂದು ಉದ್ದಿಮೆಯಾಗಿ ಬೆಳೆದಿದೆ ವಸತಿ ಗೃಹ ಉದ್ದಿಮೆ. ಕೆಲವೊಂದು ಮಂದಿ ಕಾನೂನುಬದ್ಧವಾಗಿ ಇರ್ಬೋದು, ಕೆಲವೊಂದು ಮಂದಿ ಕಾನೂನು ಬಾಹಿರವಾಗಿಯೂ ಸಹ ತಮ್ಮ ತಮ್ಮ ಮನೆಗಳಲ್ಲಿ ಯಾವುದೇ ಅನುಮತಿ ಇಲ್ಲದೆ ಒಂದೆರಡು ರೂಮ್ಗಳನ್ನು, ಕೊಠಡಿಗಳನ್ನು ನಿರ್ಮಿಸಿ ಯಾತ್ರಿಕರಿಗೆ ವಿಪರೀತ ಬೇಡಿಕೆ ಇರುವಂತಹ ಸಂದರ್ಭದಲ್ಲಿ ಬೇರೆ ಬೇರೆ ದರಗಳಲ್ಲಿ ಕೊಠಡಿಗಳನ್ನು ನೀಡುವುದು ಇದು ಸುಬ್ರಹ್ಮಣ್ಯದಲ್ಲಿ ಸರ್ವೇ ಸಾಮಾನ್ಯ ಆಗಿದೆ. ಈ ಬಗ್ಗೆ ನಾನು ಶ್ರೀ ಶ್ರೀ ಕ್ಷೇತ್ರದ ಆಡಳಿತ ವತಿಯಿಂದ ಏನು ಸ್ಪಷ್ಟೀಕರಣ ಕೊಡುವುದು ಅಂತ ಹೇಳಿದ್ರೆ, ಇದು ಈ ಘಟನೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾವುದೇ ಸಂಬಂಧ ಅಲ್ಲ. ಮಾಧ್ಯಮಗಳಲ್ಲಿ ಬಂದಂತೆ ವ್ಯಕ್ತಿಯೋರ್ವನಿಗೆ ಹಲ್ಲೆ ನಡೆಸಿರುವುದು ಕೊಠಡಿ ನಿರ್ವಾಹಕರು ಅಲ್ಲ, ಸುಬ್ರಹ್ಮಣ್ಯ ದೇವಸ್ಥಾನದ ಕೊಠಡಿ ನಿರ್ವಾಹಕರಲ್ಲ, ಯಾವುದೋ ಖಾಸಗಿ ವಸತಿ ಗೃಹಗಳ ಏಜೆಂಟ್ಗಳು ಅಂತ ಕಂಡು ಬರ್ತಾ ಇದೆ. ಈ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಮ್ಮ ಸುಬ್ರಹ್ಮಣ್ಯದ ಪೊಲೀಸ್ ಠಾಣೆಯ ಉಪನಿರೀಕ್ಷಕರು ಸ್ವಯಂ ಪ್ರೇರಿತರಾಗಿ ಈ ಬಗ್ಗೆ ತನಿಖೆ ನಡೆಸಿದ್ದಾರೆ ಅಂತ ಹೇಳುವ ಮಾತು ನನಗೆ ತಿಳಿದು ಬಂದಿದೆ. ಸಂಬಂಧಪಟ್ಟವರನ್ನು, ಹಲ್ಲೆ ನಡೆಸಿದವರನ್ನು ಬಂಧಿಸಿ ವಿಚಾರಣೆಗೂ ಒಳಪಡಿಸಿದ್ದಾರೆ ಅಂತ ಹೇಳುವಂತ ಮಾಹಿತಿ ಕೂಡ ಇದೆ. ಈ ಒಂದು ಕೆಲವೊಂದು ವಸತಿ ಗೃಹಗಳ ಕೆಲವೊಂದು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಸ್ಥಳೀಯ ಗ್ರಾಮ ಪಂಚಾಯತು ಅಥವಾ ಪೊಲೀಸ್ ಠಾಣೆ ಇವರಿಂದ, ಈ ಇಲಾಖೆಗಳಿಂದ ಸೂಕ್ತ ಕ್ರಮ ಆಗಬೇಕಾಗಿದೆ. ಆದ ಕಾರಣ ಯಾತ್ರಿಕರು ದಯವಿಟ್ಟು ಯಾವುದೇ ವದಂತಿಗಳಿಗೆ ಕಿವಿ ಕೊಡಬಾರ್ದು. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರುವ ಯಾತ್ರಿಕರಿಗೆ ಸಂಪೂರ್ಣವಾಗಿ ಯಾವುದೇ ಕುಂದುಕೊರತೆಗಳಾಗದಂತೆ ಅವರನ್ನು ನೋಡಿಕೊಳ್ಳಲಿಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೇವೆ. ಯಾವುದೇ ಭದ್ರತೆ ವಿಷಯದಲ್ಲಾಗಲಿ, ಯಾವುದೇ ಸೌಲಭ್ಯಗಳ ವಿಷಯದಲ್ಲಾಗಲಿ, ಮುಂದಿನ ದಿನಗಳಲ್ಲಿ ನಾವು ಈಗಾಗಲೇ ಯೋಜನೆ ರೂಪಿಸಿಕೊಂಡಿದ್ದೇವೆ. ಸುಮಾರು 1000ದಷ್ಟು ಕೊಠಡಿಗಳು ನೂತನವಾಗಿ ನಿರ್ಮಾಣ ಆಗಲಿಕ್ಕಿದೆ. ಬಹುಶಃ ಇದೆಲ್ಲ ಆದ ದೇವಸ್ಥಾನದ ವತಿಯಿಂದ ನಾವು ಈಗಾಗಲೇ ಕೊಠಡಿಗಳನ್ನು ಬಹಳಷ್ಟು ಕಡಿಮೆ ದರದಲ್ಲಿ, ಮಿತ ದರದಲ್ಲಿ ನಾವು ಕೊಡ್ತೇವೆ. ಅದು ಎಲ್ಲಾ ಸಂದರ್ಭಗಳಲ್ಲಿ ಅದರ ದರ ಒಂದೇ ರೀತಿ ಇರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಸಹ ನಾವು ಯಾತ್ರಿಕರಿಗೆ ಅಥವಾ ಅದರಲ್ಲಿ ಸಹ ಬಡವರಿಗೆ ಆಗುವಂತ ಮಿತದರಲ್ಲಿ ಕೊಡುವಂತ ಸುಮಾರು 1000 ಕೊಠಡಿಗಳನ್ನು ಮುಂದಿನ ಒಂದೆರಡು ವರ್ಷಗಳಲ್ಲಿ ನಿರ್ಮಾಣ ಮಾಡುವಂತ ಯೋಜನೆ ಹಾಕಿಕೊಂಡಿದ್ದೇವೆ. ಬಹುಶಃ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಪುನರಾವರ್ತನೆ ಆಗ್ಲಿಕ್ಕಿಲ್ಲ. ಕ್ಷೇತ್ರದಲ್ಲಿರುವಂತಹ ಕೆಲವು ಕುಂದುಕೊರತೆಗಳ ಬಗ್ಗೆ ಅಪಪ್ರಚಾರ ನಡೆಯುತ್ತಿರುವುದು ನನಗೆ ಕಂಡು ಬಂದಿದೆ. ಮುಖ್ಯವಾಗಿ ಒಂದೆರಡು ದಿನಗಳ ಹಿಂದೆ ಯಾತ್ರಿಕರೊಬ್ಬರು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯಕ್ಕೆ ಬಂದಿದ್ದಂತಹ ಸಂದರ್ಭದಲ್ಲಿ ಹಠಾತ್ತನೆ ಅನಾರೋಗ್ಯಕ್ಕೊಳಗಾಗಿ ಚಿಕಿತ್ಸೆಗಾಗಿ ನಮ್ಮ ಸುಬ್ರಹ್ಮಣ್ಯದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋದಾಗ ಅಲ್ಲಿ ವೈದ್ಯರು ಅಥವಾ ಸಿಬ್ಬಂದಿಗಳು ಇರಲಿಲ್ಲ ಅಂತ ಹೇಳುವಂತ ಮಾಹಿತಿ ಬಂತು. ಸುಬ್ರಹ್ಮಣ್ಯದ ಸರ್ಕಾರಿ ಆಸ್ಪತ್ರೆ ಬಹುಶಃ ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದ್ರೆ ಅದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4:30 ಗಂಟೆ ತನಕ ಮಾತ್ರ ಅವರ ಕರ್ತವ್ಯದ ಅವಧಿ ಇರ್ತದೆ. ಆದ ಕಾರಣ ಅಲ್ಲಿ ರೋಗಿಯೊಬ್ಬರು ಚಿಕಿತ್ಸೆಗೆಂದು ಹೋದಾಗ ಅಲ್ಲಿ ವೈದ್ಯರು ಸಿಕ್ಕಲಿಲ್ಲ. ಈ ಬಗ್ಗೆ ಯಾತ್ರಿಕರೊಬ್ಬರು ಸಾಮಾಜಿಕ ಜಾಲತಾಣಗಳಲ್ಲಿ ಇದರ ಜವಾಬ್ದಾರಿಯನ್ನು ದೇವಸ್ಥಾನದ ಆಡಳಿತಕ್ಕೆ ಹೊರಿಸಿ ಆರೋಪ ಮಾಡಿದ್ದು ನನಗೆ ಕಂಡು ಬಂದಿದೆ. ಬಹುಶಃ ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಯಾತ್ರಿಕರ ತುರ್ತು ಸಂದರ್ಭಕ್ಕಂತ ಈಗಾಗಲೇ ಆಂಬ್ಯುಲೆನ್ಸ್ ಅನ್ನು ಇಟ್ಟುಕೊಂಡಿದ್ದೇವೆ. ಉಚಿತವಾಗಿ ಆಂಬ್ಯುಲೆನ್ಸು ಯಾರಿಗೆ, ಸ್ಥಳೀಯರಿಗಿರ್ಬೋದು, ಯಾತ್ರಿಕರಿರ್ಬೋದು, ಏನಾದರೂ ಅನಾರೋಗ್ಯಕ್ಕೆ ಈಡಾದಲ್ಲಿ ನಾವು ತಕ್ಷಣ ಸ್ಪಂದಿಸ್ತೇವೆ. ಮತ್ತು 4-5 ವರ್ಷಗಳ ಹಿಂದೆ ನಿತ್ಯಾನಂದ ಮುಂಡೋಡಿ ಅವರ ಅಧ್ಯಕ್ಷತೆಯ ಆಡಳಿತ ಮಂಡಳಿ ಇದ್ದಾಗ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸರ್ಕಾರಿ ಆಸ್ಪತ್ರೆ ಹೊರರೋಗಿ ಘಟಕಕ್ಕೆ ಅಂತೆ ನಾವು ಒಂದು ನಮ್ಮ ದೇವಸ್ಥಾನದ ಜಮೀನನ್ನು ಮಂಜೂರು ಮಾಡಿದ್ದೆವು. ಅಲ್ಲಿ ಹೊರರೋಗಿ ಚಿಕಿತ್ಸಾ ಘಟಕ ಸ್ಥಾಪಿಸಬೇಕು ಅಂತ ಎಲ್ಲ ಪ್ರಕ್ರಿಯೆಗಳು ನಡೆದಿದ್ದವು. ನಂತರದ ದಿನಗಳಲ್ಲಿ ಈ ಒಂದು ಕೆಲಸ ಆಗಲಿಲ್ಲ. ಕಾರಣಾಂತರಗಳಿಂದ ಇದು ರದ್ದುಗೊಂಡು ಒಂದೆರಡು ಕಿಲೋಮೀಟರ್ ದೂರದ ಪರ್ವತಮಕ್ಕಿ ಎಂಬಲ್ಲಿ ಸರ್ಕಾರಿ ಆಸ್ಪತ್ರೆ, ಅಲ್ಲಿ ನೂತನ ಕಟ್ಟಡ ರಚನೆ ಆಯಿತು. ನಾನು ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ನಾನು ನಮ್ಮ ಈಗಿನ ಆಡಳಿತ ಮಂಡಳಿಯವರು ಯಾತ್ರಿಕರ ಯಾವುದೇ ಕುಂದುಕೊರತೆಗಳಿಗೆ, ಸೌಲಭ್ಯಗಳಿಗೆ ಸ್ಪಂದಿಸಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹೊಸ ಕಟ್ಟಡಗಳು ನಿರ್ಮಾಣಗೊಂಡಾಗ ಅಲ್ಲಿ ಒಂದು ತಾತ್ಕಾಲಿಕ ತುರ್ತು ಚಿಕಿತ್ಸೆಗೆ ಅಥವಾ ಪ್ರಥಮ ಚಿಕಿತ್ಸೆಗೆ ಲಭ್ಯ ಇರುವಂಥ ಎಲ್ಲ ಸೌಲಭ್ಯಗಳನ್ನು ನಾವು ಕಲ್ಪಿಸಲಿಕ್ಕಿದ್ದೇವೆ. ಈ ಬಗ್ಗೆ ಈಗಾಗಲೇ ಕಾರ್ಯ ಯೋಜನೆ ರೂಪಿಸಿಕೊಂಡಿದ್ದೇವೆ. ಆದ ಕಾರಣ ಈಗ ಇರುವಂಥ ಅನನುಕೂಲತೆಗಳಿಗೆ ದೇವಸ್ಥಾನದ ಆಡಳಿತ ಜವಾಬ್ದಾರಲ್ಲ. ಸುಬ್ರಹ್ಮಣ್ಯದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು 24x7 ಆಗಿ ಪರಿವರ್ತಿಸಬೇಕು, ಅಭಿವೃದ್ಧಿಗೊಳಿಸಬೇಕು ಅಂತ ನಾವು ಈಗಾಗಲೇ ಆರೋಗ್ಯ ಇಲಾಖೆಯ ಸಚಿವರನ್ನಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳನ್ನು ಮನವಿಗಳನ್ನು ಹಲವಾರು ಬಾರಿ ನೀಡಿದ್ದೇವೆ. ಶೀಘ್ರದಲ್ಲೇ ಅದು ನೆರವೇರಬಹುದು ಅಂತ ಹೇಳುವಂಥ ಭರವಸೆಯನ್ನು ಹೊಂದಿದ್ದೇವೆ.